ಪಾಕಿಸ್ತಾನದ ವಿರುದ್ಧ ಮಿಂಚಿದ ಕನ್ನಡಿಗ Nosthush Kenjige. ಡಲ್ಲಾಸ್ನ ಗ್ರೌಂಡ್ ಪೈರಿ ಕ್ರೀಡಾಂಗಣದಲ್ಲಿ ಯುಎಸ್ಎ ತಂಡದ ಪರವಾಗಿ ಆಡುತ್ತಿರುವ ಕನ್ನಡಿಗ ಅಬ್ಬರಿಸಿದ್ದಾರೆ. ಚಿಕ್ಕಮಗಳೂರು ಹುಡುಗ Nosthush Kenjige Pakistan ವಿರುದ್ಧ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯದಲ್ಲಿ ಪ್ರಮುಖ ಮೂರು ವಿಕೆಟ್ ಪಡೆಯುವ ಮೂಲಕ ಮಿಂಚಿದ್ದಾರೆ. ಎಡಗೈ ಸ್ಪಿನ್ನರ್ Nosthush Kenjige Pakistan ವಿರುದ್ಧ ಪಂದ್ಯದ ನಾಲ್ಕು ಓವರ್ಗಳಲ್ಲಿ ಮೂವತ್ತು ರನ್ ನೀಡಿ ಪ್ರಮುಖ ಮೂರು ವಿಕೆಟ್ ಪಡೆದರು. ಟಾಸ್ ಗೆದ್ದ ಯುಎಸ್ಎ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಮೊದಲು ಬ್ಯಾಟಿಂಗ್ ಮಾಡಿದ ಪಾಕಿಸ್ತಾನ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಐವತ್ತೊಂಬತ್ತು ರನ್ ಕಲೆ ಹಾಕಿತು. ಇಪ್ಪತ್ತಾರು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದಾಗ ಪಾಕಿಸ್ತಾನದ ಬಾಬರ್ ಅಜಾಮ್ ಮತ್ತು ಶಹಬಾಜ್ ಖಾನ್ ಆಸರೆಯಾದರು. ಬಾಬರ್ ಅಜಾಮ್ ನಲವತ್ನಾಲ್ಕು ರನ್ ಗಳಿಸಿದರೆ ಶಹಬಾಜ್ ಖಾನ್ ನಲವತ್ತು ರನ್ ಗಳಿಸಿದರು. ಶಹೀನ್ ಅಫ್ರಿದಿ ಹದಿನಾರು ಎಸೆತಗಳಲ್ಲಿ ಇಪ್ಪತ್ಮೂರು ರನ್ ಗಳಿಸಿ ಕೊನೆಯಲ್ಲಿ ಪಾಕಿಸ್ತಾನಕ್ಕೆ ನೆರವಾದರು. ಯುಎಸ್ಎ ಪರವಾಗಿ Nosthush Kenjige ಮೂರು ವಿಕೆಟ್ ಪಡೆದರೆ ಸೌರಭ್ ಎರಡು ವಿಕೆಟ್ ಪಡೆದರು. ಅಲಿ ಖಾನ್ ಮತ್ತು ಜಸ್ಪ್ರೀತ್ ಸಿಂಗ್ ತಲಾ ಒಂದು ವಿಕೆಟ್ ಪಡೆದುಕೊಂಡರು. ವೀಕ್ಷಕರೇ, ಈ ಬಾರಿ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಇಪ್ಪತ್ತು ತಂಡಗಳು ಭಾಗವಹಿಸಿವೆ. ಇದರಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಹಾಗೂ ಈ ಬಾರಿ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಯಾರು ಗೆಲ್ಲುತ್ತಾರೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.